ಬಾ ಮರೆಯ, ಊಟ ಮಾಡಿ ನಡಿ.
ಹೋಗವ, ಉಣ್ಣೋಗು ನೀನು.
ಸರಿ ಕತ್ತ ಹಾಕು. ಅದಕ್ಕೆ ಹಂಗೆ ಊಟ ಮಾಡಕ್ಕಿಲ್ಲ ಅಂದಿರಿ? ಇಟ್ಟು ಮಾಡಿನಿ ಬನ್ನಿ ಉಣ್ಣಿ.
ಯಾವ ಇಟ್ಟು ಬೇಡ, ಏನು ಬೇಡ, ಉಣ್ಣೋಗಿ ಹೋಗಿ. ಏ ನೀನೇ ಸರಿಯಾ ಹೆಂಗ್ಸು ಏನತ್ತಾಗೆ?
ಅದಕ್ಕೆ ಹಂಗಡಿರಿ, ಈಗ ಏನಾಯ್ತು ಅಂತ?
ಏನಾಗಬೇಕು ಏನಾಗಬೇಕು? ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲ ನೀನು? ನಿನಗೆ ಬುದ್ಧಿ ಇರೋ ನಿನಗೆ? ಯಾಕೆ ಮಾತಾಡಿಯ ನೀನು? ನಂಗೆ ಬೋದಿಯ ನೀನು? ಏನು ನಿಮ್ಮ ಅಪ್ಪನಟ್ಟಿದ್ದೀರ ಒತ್ಕೊಬಾ ಅಂತ ಹೇಳಿದ್ನ, ಇಲ್ಲ ಕಿರ್ಕುಳ ಕೊಟ್ಟಿದ್ನ, ಕುಡ್ದುಟ್ಕೊಂಡು ಹೊಡೆದಿದ್ನ?
ಹ್ಞೂ ಹೊಡಿಸ್ಕೊತೀನಿ ನಿನ್ ಕೈಲಿ, ಹೊಡ್ಸ್ಕೊಬೇಡ್ದ ಮತ್ತೆ. ತಿಗ ಮುಚ್ಕೊಂಡು ಎದ್ದು ಉಣ್ ಬಾ ಇಟ್ಟ. ಎದ್ ನಡಿ ನಡಿ, ಊಟ ಮಾಡ್ಬಾ ಒಂಚೂರ. ಲಾ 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 ಲಾ.
ಥೂ, ಈ ಬಡ್ಡಿಯದು ಫೋನು ಗಳು ಗಳಿಗೂ ಬರ್ತದೆ, ಗಳು ಗಳಿಗೂ ಬರ್ತದೆ.
ಎತ್ ಮಾರಿ, ಅದೇ ಯಾವ್ದೋ ಫೋನ್ ಬರ್ತದಲ್ಲ.
ಅವಳು ಯಾವ ಕಣೆ, ಅದೇನೇನೋ ಹೇಳ್ತಾಳೆ ಕಣಮಿ.
ಏನಂದಳು?
ಓ, ನಾನು ಮಿಸ್ಸಾಗಿ ಮಾಡಿಬಿಟ್ಟೆ. ಅದೇನೋ ನಿನ್ನ ರಾಗ ಚೆನ್ನಾಗದೆ, ಹಂಗೆ ಹಿಂಗೆ ಅಂತ ಏನೇನೋ ಬೊಗಳ್ತಾಳಲ್ಲ ಅವಳು. ನನ್ನ ಕೂಟಂಗೆ ಮಾತಾಡ್ಬೋದಾ? ಹಾಂ, ಈ ವಯಸ್ಸಲ್ಲಿ ನನ್ನ ಕೂಟಂಗೆ ಮಾತಾಡ್ಬೋದಾ ಹೇಳು ಅವಳು.
ಯಾವ ಸಾವತಿ ಮಗಳು ಮಾಡ್ತಾ ಇದ್ದಾಳು ನಿನಗೆ ಫೋನ? ಯಾವಳು ಮಾಡ್ತಾ ಇದ್ದಾಳು? ಎತ್ತು ಮಾತಾಡು, ನಗ್ನಗಿತ ಮಾತಾಡಿಗ ಮಾತಾಡ್ ಮರಿಯ.
ಹ್ಞೂ, ಈಗ ಮಾತಾಡು ಮಾತಾಡೋನು, ಆಮೇಲೆ ಮಾತಾಡ್ದಲ್ಲ ಅಂದ್ಬಿಟ್ಟು ಉಗಿವೆ.
ಅಯ್ಯೋ ನಾನೇ ಕುಗ್ದನು, ಮಾತಾಡು ನೀನು.
ಹ್ಞೂ, ಇರು ಇರು. ಹಲೋ,
ಹಲೋ,
ಯಾರಮ್ಮ ನೀನು? ನನಗೆ ಕಮ್ಮ ಫೋನ್ ಮಾಡ್ತಿದ್ದೀನಿ ನೀನು?
ಹಲೋ, ಯಾಕೆ ನನ್ ಕೊಟ್ಟು ಮಾತಾಡಕ್ಕೆ ಇಷ್ಟ ಇಲ್ವಾ ನಿಮಗೆ?
ಅಮ್ಮ, ಯಾರು ನಿಂಗೆ ನಂಬರ್ ಕೊಟ್ಟರು ನಂದ? ಯಾರಮ್ಮ ನಂಬರ್ ಕೊಟ್ಟರು?
ನಿನ್ನ ನಂಬರ್ ಕೊಟ್ಟಿದ್ದು ದೇವರು.
ದೇವ್ರು ಕೊಟ್ಟು ಇದೇ ನಿಂಗದಿಯೇ?
ಹ್ಞೂ ನಿಜವಾಗ್ಲೂ ನಾನು ಯಾವ್ದಾರು ಒಳ್ಳೆ ಭಾಳ ಸಂಗತಿ ಮಾಡ್ಕೋಬೇಕು ಅಂದ್ಬಿಟ್ಟು ದೇವ್ರ ಮುಂದ್ಗಡೆ ಕೂತ್ಕೊಂಡು ಒಂದು ನಂಬರ್ ಹೊಡೆದೆ, ಅದು ನಿಮ್ಮದೇ ಆಗಿತ್ತು. ನಿಜವಾಗ್ಲೂ ಭಾಳ ಖುಷಿ ಆಯ್ತು ನನಗೆ. ನೋಡಿ ಯಾಕೆ ನಿಮಗೆ ಇಷ್ಟ ಇಲ್ವಾ ಮಾತಾಡೋಕ್ಕೆ?
ಮುಳಗಮ್ಮ ಫೋನ ನೀನು ಮಕ್ಕ ಉಗ್ದ್ಬಿಟ್ಟಾನು. ಓ
ಮರಯ್ಯ, ಇವಳು ಸಾವಿತ್ರಕ್ಕೂ ಸೊಸೆನೇ ಕತ್ತ.
ಯಾರಮ್ಮಿ?
ಕಾಂಬ್ಳಿ ರಾಗ್ದಂಗೆ ಕೇಳಿಸ್ತೇವೆ ನಿಮಗೆ? ಕಾಂಬ್ಳಿ ಮುಂಡೆ ಮಾಡ್ತಾ ಇರೋದು ಫೋನ, ಲೋಪರ್ ಮುಂಡೆ. ಈಗ ಅವನ್ನ ಜೈಲ್ಗೆ ಹಾಕ್ಸಕ್ಕಾಯ್ತು, ಈಗ ನಿನ್ನ ಹಾಕ್ಸಕ್ ಮಾಡ್ತಾವಳೆ ಪುಳಾನ ಅಂತ ಅನ್ಕೋತೇವೆ ನಾನು. ಎಲ್ಲೋ ದುಡ್ಡು ಕಾಸ್ಬೇಕೇನೋ ನಿಂತವೆ ಯಾವ ದುಡ್ಡು ಮಡಗಿದಿ ಅಂದ್ಬಿಟ್ಟು ಅದೇ ಮನೇಲಿ ಗಿನೇಲಿ ಇರೋ ದುಡ್ಡು ಕಿತ್ಕೊಡ್ಲಿ, ಮನೇಲಿರೋದ ನಿಂಗೆ ಮತ್ತೆ ದುಡ್ಡದಲ್ಲ ಹೆಂಗಾರು ಮಾಡಿ ಇಸ್ಕೊಬಂದು ಕೊಡ್ತಾನೆ ಅನ್ನೋದೇನೋ ನಂಬಿಕೆ ಮೇಲೆ ಮಾಡ್ತಾವಳೆ ನೋಡಿ. ಅಂತ ನನ್ನ ಸಾವತಿ ಮಗಳಿರ್ಬೇಕು. ಈ ಮುಂಡೆಗೆ ಏನು ಮಾಡ್ಬೇಕು ಹೇಳು ಮತ್ತೆ.
ಅವಳೇಂದಿ ಹಂಗಾರೆ?
ಅವಳೇ ಕತೆ ಚೆನ್ನಾಗಿ ಮಾತಾಡು, ನಗ್ನಗಿತ ಮಾತಾಡ್ಬಿಟ್ಟು ಮಾತಾಡಿಗ ನೀನು ಮಾತಾಡು ನಗ್ನಗಿತವ.
ಏ ಆಮೇಲೆ ಬೊಯ್ಯಕ?
ನಾನೇ ಹೇಳ್ತಾ ಇಲ್ವಾ ಮಾತಾಡುವಂತ ಮಾತಾಡು ಮುಚ್ಕೊಂಡು ನಿನಗೆ ಯಾಕೆ? ಈಗ ನಾನೇನು ಬೇಡ ಅಂತ ಇದ್ದಾನ ಮಾತಾಡುವಂತ ತಾನೇ ಹೇಳ್ತಾ ಇರೋದು ನಾನು.
ಸರಿ ಸರಿ, ಆಮೇಲೆ ನೀನೇ ಬೈತಿ, ಆಮೇಲೆ ಹೆಂಗೆ ಮಾತಾಡ್ದೆ ಅಂದ್ಬಿಟ್ಟು ಅದಕ್ಕೆ.
ಈಗ ನಾನೇ ಹೇಳ್ತಿರೋ ಬಾಯ್ಬಿಟ್ಟೆ ಮಾತಾಡುವಂತ ಮಾತಾಡೋ ಮರ, ಇದಕ್ಕೆ ಹಿಂಗಡಿಯ ನೀನು?
ಸರಿ ಆಯಿತು, ಮಾತಾಡ್ತೀನಿ ರಮಿ. ನೀನು ಇಲ್ಲಿದ್ರೆ ನಾನು ಹೆಂಗೆ ಮಾತಾಡನೆ? ಒಳಗೆ ಹೋಗು.
ಅಯ್ಯೋ ಯಾಕೆ ಮುತ್ತು ಕೊಡ್ಬೇಕಾ ಮುತ್ತು ಕೊಡ್ಬೇಕಾ ಮರಯ್ಯ ನೀನು? ಅಯ್ಯೋ ನೀನು ಬಾಯಲ್ಲಿ ಮನ್ಸೂರ್ಯ ಇರೋ ಬಾ, ಮುತ್ತು ಕೊಡ್ಬೇಕೇನು ಅವಳಿಗೆ? ಅದಕ್ಕೆ ಹೆಂಗಂತವನೇ? ಅಯ್ಯೋ ತೊಡಗ ನನ್ನ ಮಗನೇ ಕನ್ ಹೋಗು, ಲೋಪರ್ ನನ್ನ ಮಗನೇ ಕನ್ ಹೋಗು ನೀನು. ಹೆಂಗಂತವನೇ ನೋಡಲಿ, ಹೆಂಗಂತವನೇ ಅಂದ್ಬಿಟ್ಟು ಸರಿಯಾಗಂತ ಇದ್ದೀನಿ ನೀನುವೇ ಮಾತಾಡು, ಇಲ್ಲೇ ಇರ್ತೀನಿ ನಾನು.
ಓ ಆಯಿತು ಕಣವ, ಏನು ಮಾತಾಡೋದು ನಿನ್ನ ಮುಂದ್ಗಡೆ?
ಸುಮ್ ಸುಮ್ಮನೆ ಮಾತಾಡಕ್ಕೆ ಏನು ಮರಯ್ಯ, ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು?
ನೀನು ಮಕನೂ ಮಾಡ್ಕೊಂಡು ನಿಂತ್ಕೊಂಡ್ರು ಮಾತಾಡೋಕ್ಕದ ಓಲೆ ಒಳಗೆ ನಾನು ಮಾತಾಡ್ತೀನಿ ನಾನು.
ಮುಚ್ಕ ಮಾತಾಡು. ಓಹೋ ಮಾಕ ಮಾಡ್ಕೊಂಡು ನಿಂತ್ಕೊಂಡಿನಿ ಮಾಕವ. ಇವ ಚೆನ್ನಾಗಿಲ್ಲ ಮಾಕ, ಅವ ಚೆನ್ನಾಗಿತ್ತು. ಬಂದು ಕೂತಿದ್ದಲ್ಲ ಮನೆ ಮುಂಗಡೆ ನಾನು ಇರ್ತಿ ಕಳ್ಸಕಟ್ಟ ನಾನು ಹೋಯ್ಕಿಲ್ಲ ಅಂತವ. ಆ ಚೆನ್ನಾಗಿತ್ತಾ? ನಿನ್ನ ಮಕ್ಕಕ್ಕೆ ನಾನು ಕೊಟ್ಟಿರೋದು ಹೆಚ್ಚು. ನಿನ್ನ ಮಕ್ಕಕ್ಕೆ ಯಾವ ಹೆಣ್ಣು ಕೊಡ್ತಿದ್ರು? ತಿರ್ಗಾ ಮಾತಾಡ್ತಿದ್ಯಲ್ಲ ಮಾತಾಡ್ತಿದ್ಯಲ್ಲ, ನಾಚ್ಕಾಯ್ಕಿವ ನಿನಗೆ? ನಾಚ್ಕಾಯ್ಕಿವ ಹೇಳು.
ಅವ್ವ ನೀನು ಸುಮ್ಮನೆ ಇದ್ಬಿಡು ನೀನು, ಸರಿಲ್ಲ ನೀನು. ಆಮೇಲೆ ನಾಳೆ ದಿವಸಕ್ಕೆ ನೀನು ನನ್ನ ತಲೆ ಮೇಲೆ ಬರೋದೇ ಬೇಡ ಬಿಡು, ನಾನು ಮಾತಾಡೋದು ಬೇಡ, ಬಿಡೋದು ಬೇಡ.
ನನ್ನ ಮಗನ ಬಿಡ್ಸ್ಕೊ ಬರೋದು ಬೇಡವಾ? ನನ್ನ ಸಾವಂತಿ ಮಗಳ ಪೊಲೀಸರಿಗೆ ಇಟ್ಕೊಡೋದು ಬೇಡವಾ? ಮುಚ್ಕೊ ಮಾತಾಡು, ಮಾತಾಡು, ಮುಚ್ಕೊಡು.
ಹಲೋ
ಹಲೋ, ನಿಮ್ಮ ವಾಯ್ಸು ತುಂಬ ಚೆನ್ನಾಗದೆ.
ಹ್ಞೂ ಎಲ್ಲ ಹಂಗೆ ಅಂತಾರೆ, ಯಾರು ನೀವು?
ನೋಡಿ, ಯಾರು ಅಂತ ನೀವ್ಯಾರು ಅಂತ ನನಗೂ ಹೇಳ್ಬೇಡಿ, ನಾನು ಯಾರು ಅಂತ ನಿಮಗೂ ಹೇಳಕ್ಕಿಲ್ಲ, ಸರಿಯಾ? ನಮ್ಮದು ನಿಜವಾದ ಸ್ನೇಹ ಪ್ರೀತಿ ಆದರೆ ಒಂದಲ್ಲ ಒಂದು ದಿವಸ ಮೀಟ್ ಆಗೇ ಆಯ್ತೀವಿ. ಯಾರು ನೀನು ಚೆಲುವೆಯಲ್ಲಿ ರವಿಚಂದ್ರನ್ ಮೀಟ್ ಆದ್ನಲ್ಲ ಹಂಗೆ.
ಹ್ಞೂ ಹ್ಞೂ ನೋಡಿ ನೋಡಿನಿ ನೋಡಿ ನೋಡಿನ ಪಿಕ್ಚರಾ ನೋಡಿನ ಕಣೆ ಹೇಳಿ. ಅದೇ ಟ್ರೈನಿಂದ ಕೊನೆಗೆ ಅದೇನೋ ಪೆಟ್ರೋಲ್ ಕೊಟ್ಬಿಟ್ಟು ಒಂದಾಯ್ತಾರಲ್ಲ, ಅದೇನು ಕಾಪಿ ಚೆಲ್ಕೊಂಡು ಹಾಕ್ತಾರೆ.
ಹ್ಞೂ ಹ್ಞೂ ಹಂಗೆಯಾ.
ನೀವಂತೂ ತುಂಬ ಚೆನ್ನಾಗಿ ಮಾತಾಡ್ತೀರಿ.
ಹ್ಞೂ ನನ್ನ ಮಗನ ಇರು ಇರು ಒಂಚೂರು ಆಲಿ ಇದೆ ಇಟ್ಕೊಡ್ತೀನಿ ಅವಳನ್ನ, ಆಮೇಲೆ ನಿನ್ ಗಾಳಿ ಬಿಡಿಸ್ತೀನಿ. ಹಂಗೆ ಅಲ್ಲಿ ಪಿಂಚ್ಕೊ ಮಾತಾಡ್ತಾನೆ ನೋಡು. ನಾನು ನಿಮಗೆ ಫೋನ್ ಮಾಡ್ಬೋದಾ?
ಮಾಡಿ ಮಾಡಿ, ಅದ್ಯಾಕೆ ಮಾಡಬೇಡಿ ಅನ್ನಂಗಿದ್ದದ? ಮಾಡಿ ಫೋನ್ ಮಾಡಿ ನೀವು, ಅದು ಯಾವಾಗ ಬೇಕು ಮಾಡಿ ಫೋನ.
ನಿಮ್ಮ ವಾಯ್ಸು ತುಂಬ ಕ್ಯೂಟ್ ಆಗದೆ, ತುಂಬ ಚೆನ್ನಾಗಿ ಮಾತಾಡ್ತೀರಿ ನೀವು. ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು.
ಹಾಂ ನೀವು ಅಷ್ಟೇ ಭಾಳ ಚೆನ್ನಾಗದೆ ನಿಮ್ಮ ವಯಸ್ಸುವೇ, ಸುಮ್ಮನೆ ಹೇಳೋದಲ್ಲ, ಭಾಳ ಚೆನ್ನಾಗದೆ ಕತ್ ಬಿಡಿ.
ಮತ್ತು ಹೆಂಗೆ ಕೇಳಬೇಕು ಏನೋ ಗೊತ್ತಿಲ್ಲ. ಮತ್ತು ಏನೋ ಕೇಳಬೇಕಲ್ಲ.
ಏನು ಹೇಳಿ, ಸಂಕೋಚ ಪಟ್ಕೋಬೇಡಿ.
ಹಾಂ, ಮತ್ತು ಇದು ಒಂದು ಅರ್ಜೆಂಟು ಒಂದು ಸ್ವಲ್ಪ ದುಡ್ಡು ಬೇಕಾಗಿತ್ತಲ್ಲ.
ದುಡ್ಡ ಹೇಳಿ, ನಿಮ್ಗಿಂತ ಹೆಚ್ಚು ಅದು ಎಷ್ಟು ಬೇಕು ಹೇಳಿ.
ಹಾಂ, ಕೊಟ್ಟಿರೋ ದುಡ್ಡೇ ನನಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕಾಗಿತ್ತು ನೋಡಿ, ಹಿಂದುಳಿದು ಕೊಡ್ತೀನಿ. ನಮ್ಮ ಕಡೆಯವ್ರಿಗೆ ಯಾರಿಗೋ ಆಕ್ಸಿಡೆಂಟ್ ಆಗ್ಬಿಟ್ಟದೆ, ನಮ್ಮ ಪಪ್ಪ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರ್ಸೋರೆ, ಹಾಸ್ಪಿಟ್ಲಿಗೆ ಬಿಲ್ ಕಟ್ಟಕ್ಕಿಲ್ದನೆ ಬರ್ತಾಡ್ತಾ ಕುಂತವ್ರೆ. ನನಗಂತೂ ಮನ್ಸಿಗೆ ಭಾಳ ನೋವು, ಅದಕ್ಕೇ ನನಗೆ ಊಟನೂ ಸೇರ್ತಾರ, ನಿದ್ದೆನೂ ಬರ್ತಾಯಿಲ್ಲ. ಅವ್ರ ಆರೋಗ್ಯದ ಪರಿಸ್ಥಿತಿ ಹೆಂಗೆ ಆಗೋಗೋದಲ್ಲ ಪಪ್ಪ ಅಂದ್ಬಿಟ್ಟು ಅವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋದು ಅಂದ್ಬಿಟ್ಟು ಕೇಳ್ತಾ ಇರೋದು. ಅದಕ್ಕೇನೆ ಇದ್ರೆ ಕೊಟ್ಟಿರಾ ನೋಡಿ, ನಿಮ್ಮ ದುಡ್ಡು ನಾನು ಮಡಿಕಳಕ್ಕೆಲ್ಲ ಕೊಟ್ಬಿಡ್ತೀನಿ.
ಅಯ್ಯೋ ನಿಮ್ಮ ತ ವಾಪಸ್ ದುಡ್ಡು ಇಸ್ಕೋಬೇಕಾ ನಾನು? ನೀವು ಸರಿ ಬಿಡಿ, ನೀವೇನು ವಾಪಸ್ ಕೊಡೋದು ಬೇಡ, ನಾನು ಕೊಡ್ತೀನಿ. ಎಲ್ಲಿ ಸಿಕ್ಕಿರಿ ನೀವು?
ಅಯ್ಯೋ ಅಯ್ಯೋ, ನಾನು ಹೇಳಿಲ್ವಾ, ನಾವು ಎದುರು ಬದ್ರಿಗೆ ಆ ಭಗವಂತ ಯಾವಾಗ ದಾರಿ ತೋರ್ತಾನೋ ಆಗ ಬರೋದು ಅಂತ. ಇವಾಗ ಯಾವ ಥರದಲ್ಲಿ ಮಕ್ಪೇಟಿ ಬೇಡ ನಮಗೆ. ನೀವು ಹೆಂಗಿದ್ರು ನಾನು ಒಪ್ಕೋತೀನಿ, ನಾನು ಹೆಂಗಿದ್ರು ನೀವು ಒಪ್ಕೋಬೇಕು, ಆಯಿತಾ?
ನೋಡಿ ಈಗ ದುಡ್ಡು ಕೊಡೋಕೆ ಹೆಂಗೆ ಕೊಡೋದು ಹೇಳಿ ಮತ್ತೆ.
ಆ ದುಡ್ಡು ಕೊಡೋಕ್ಕೆ ಇದನ್ನ ಫೋನ್ಗೆ ಹಾಕ್ಸ್ಬಿಡಿ.
ಒಂದು ಕೆಲಸ ಮಾಡಿ, ನೀವು ಮೈಸೂರಿಗೆ ಬನ್ನಿ ನೀವು, ನಾನು ಬರ್ತೀನಿ ತಿಂದ ನೀವೇ ಎಲ್ಲಿದ್ದೀರಿ ಮೈಸೂರಲ್ಲಿ?
ಬಸ್ ಸ್ಟ್ಯಾಂಡ್ ಇಲ್ವಾ? ಆ ಬಸ್ ಸ್ಟ್ಯಾಂಡ್ ತಗ ಬನ್ನಿ ಇಲ್ಲಿ ನೀವು. ಆ, ನಾನು ಅಲ್ಲೇ ಸಿಗ್ತೀನಿ ಮತ್ತೆ.
ಅಯ್ಯೋ, ಮಕ್ ಭೇಟಿ ಆಗೋದು ಬೇಡ ಅಂತ.
ಏ ಆ ನಾನೇನು ಓಡಾಕಿಲ್ಲ, ಕಣ್ಣು ಮುಚ್ಕೋತೀನಿ, ಬನ್ನಿ ನೀವು.
ಸರಿ ಬಿಡಿ ಆಯ್ತು, ಬುರ್ಕಾಕ ಬರ್ತೀನಿ ಅಂತೆ.
ಹ್ಞೂ ಹ್ಞೂ ಹಾಕ ಬನ್ನಿ, ಬುರ್ಕನೆಯ ಹಾಕ ಬನ್ನಿ ನೀವು. ಎಷ್ಟೊತ್ತಿಗೆ ಬಂದಿರಿ?
ಆ ಆ, ಬರ್ತೀನಿ, ಒಂದ ಎರಡು ಗಂಟೆ ಹೊತ್ತಿಗೆಲ್ಲ ಅಲ್ಲೇ ಇರ್ತೀನಿ, ಬನ್ನಿ ನೀವೇ ಬಂದು ಫೋನ್ ಮಾಡಿ.
ಹ್ಞೂ ಹ್ಞೂ ಫೋನ್ ಮಾಡ್ತೀನಿ. ಆ, ಬನ್ನಿ ನೀವು ಅಲ್ಲಿಗೆ. ನೀವೇನು ಇದು ತಲೆಗೆಡ್ಸ್ಕೊಬೇಡಿ ನೀವು, ಬನ್ನಿ ನೀವು, ಯತ್ನೆ ಮಾಡಬೇಡಿ.
ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಕಿಲ್ಲ, ಆಮೇಲೆ ಅಲ್ಲಿಗೆ ಇಲ್ಲಿಗೆ ಅಂತ ಕರಿಬೇಡಿ ನೀವು.
ಹಾಂ ಸರಿ ಸರಿ ಆಯಿತು, ಕರೆಕಿರ ಬನ್ನಿ ನೀವು, ತಲೆಗೆಡ್ಸ್ಕೊಬೇಡಿ ನೀವು.
ಸರಿ ಆಯ್ತು, ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು ನೀವು.
ಅಯ್ಯೋ ಈಗ ಏನು ಗೊತ್ತಾದದು, ಮುಂದಕ್ಕೆ ಇನ್ನೂ ಗೊತ್ತಾಯ್ತದೆ ನಾನು ಎಷ್ಟು ಒಳ್ಳೆನು ಅಂತ. ಬನ್ನಿ ಬನ್ನಿ, ನಿಮ್ಗಿಂತ ಹೆಚ್ಚಾರ ದುಡ್ಡು ಏನು ಸಾಯುವಾಗ ಏನಾರೇ ದುಡ್ಡು ಹೊತ್ಕೊ ಹೋದಾರ? ಬನ್ನಿ ನೀವು, ತಲೆಗೆಡ್ಸ್ಕೊಬೇಡಿ ನೀವು, ಬನ್ನಿ ಮೈಸೂರಿಗೆ. ಎಷ್ಟೊತ್ತಿಗೆ ಬಂದಿರಿ?
ಹೇಳದ್ನಲ್ಲ ಎರಡು ಗಂಟೆ ಬರ್ತೀನಿ ಅಂತ.
ಹ್ಞೂ ನಾನು ಹೊಂಟ್ತೀನಿ ಈಗ, ದುಡ್ಡು ತಗೊಂಡು ಹೊಂಟ್ತೀನಿ, ಬನ್ನಿ ಬೇಗವ.
ಹ್ಞೂ ಸರಿ ಸರಿ ಆಯ್ತು. ಸರಿ, ನಿಮ್ಮ ಆಯಸ್ಸು ತುಂಬ ಚೆನ್ನಾಗದೆ.
ನಿಮ್ಮ ವಯಸ್ಸುವೇ ಭಾಳ ಮೈನಾಗದೆ ಮಾತ್ರ.
ಆಹಾ, ನೋಡು ನೋಡು ಹೆಂಗೆ ಮಾತಾಡೋನು, ಈಗಲೇ ಹೆಂಗೆ ಮಾತಾಡ್ತಾನೆ, ಆಗ ಯಾವ್ಯಾವ ಆಟ ಆಡಿದಾನ ಕಣೆ. ಒಂದೇ ಒಂದ್ಸತಿ ಮಾತಾಡುವಂಥ ಅವಕಾಶ ಮಾಡ್ಕೊಟ್ಟಿದ್ಕೆ ಈ ಥರ ಆಡ್ತಾ ಇದ್ದೀರಾ. ಯಾವ ನನ್ನ ಮಗ ಇರ್ಬೇಕು ನೀನು ನೋಡು ಮತ್ತೆ. ಅಲ್ಲೇ ಹೆಂಗೆ ಗಿಂಚ್ಕೊಂಡು ಕೂತಾವ್ ನೋಡು. ಮಾಡ್ತೀನಿ ಮಾಡ್ತೀನಿ, ಇದೊಂದು ಆಲಿ, ಆಮೇಲೆ ನೀನು ಗಾಳಿ ಬಿಡಿಸ್ತೀನಿ, ಬರ್ಲ ಹೊಡಿತೀನಿ. ಮೊದ್ಲ ಮುಂಡೆ ಹಿಡ್ದ್ಬಿಟ್ಟು ಹೆಂಗಾರು ಮಾಡಿ ಗೋವಿಂದನ ಬುಡ್ಸ್ಕೊ ಬರ್ಬೇಕು.
ಓ ಇಲ್ಲೇ ಇದೆಯಮ್ಮಿ?
ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟು ಜ್ಞಾನ ಇಲ್ವಪ್ಪ? ನಾನು ಇಲ್ಲಿ ನಿಂತಿರೋದು ಜ್ಞಾನ ಇಲ್ದಾನೆ ಮಾತಾಡ್ತಿದ್ದೆ.
ಇದು ಒಳ್ಳೆ ಸರಿ ಆಯ್ತು ಕಲೆ, ನೀನೇ ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ಈಗ ನೀನೇ ಹೆಂಗಂತೀಯಲ್ಲ, ಅಕ್ಕೆ ನಾನು ಮಾಡಕ್ಕಿಲ್ಲ ಅಂದಿದ್ದು. ಹೋಗವತ್ತಾಗೆ ನಿನ್ ಕುಟಿ ಯಾರು ಹೊಡ್ದಾಡೋರು? ಯಾಕೆ ತಗೋ ಮಾತಾಡ್ತಿ ತಗೋ ಮಾತಾಡ್ತೀಯ? ನಡಿ ನಡಿ, ಈಗ ಬಂದಾಳಂತೆ ಮೈಸೂರಿಗೆ.
ಬರ್ಲಿ ಬರ್ಲಿ, ನನ್ನ ಸಾವಂತಿ ಮಗಳು ಮಾಡ್ತೀನಿ. ಯಾಕಡ ಕಿತ್ತೋಗಂಗೆ ಹೊಡಿನಿಲ್ಲ ಅವ್ರು ಕೇಳು ನಾನು.
ಪೊಲೀಸರು ಫೋನ್ ಮಾಡಿ ಬಂದು ಹಿಡ್ಕೊ ಹೋಯ್ತಾರೆ. ಅಯ್ ನೀನು ಬೇರೆ ಅಲ್ಲಿ ನಿಂತ್ಕೋರಪ್ಪ ತಗೊಂಡು ಅಲ್ಲಿ ಅಲ್ಲೆಲ್ಲ ನಿಂತ್ಕೊಂಡು ನೋಡ್ಬೇಕಾ?
ಓಯ್, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕಣ್ಮರೆ. ಆ ಮುಂಡೆಗೆ ನನ್ನ ಮಗ ಹೋಗಿ ಜೈಲಲ್ಲಿ ಕೂತ್ಕೊಳಕ್ಕೆ ಆ ಮುಂಡೆನೇ ಕಾರಣ ತಾನೇ. ಅವಳ ಸುಮ್ಮನೆ ಬಿಡಕ್ಕದ? ಅವ್ ಕೊಡೋದು ಕೊಡ್ದಾರೆ ಬಿಟ್ಟು ಹಂಗೆ ಬಿಡಕ್ಕದ? ನೀನು ಸುಮ್ ಕೂತ್ಕೋ, ನಿಂಗೆ ಗೊತ್ತಾಗಕ್ಕಿಲ್ಲ.
ಸರಿ ಸರಿ ನಡಿ ನಡಿ, ಬಿರ್ಬಿರ್ನೆ ದುಡ್ಡ ದುಡ್ಡು ತಗೋ ಹೊಸಿಯ.
ಅವಳಿಗೆ ಬೇರೆ ದುಡ್ಡು ಕೊಟ್ಟಿ.
ನಂಬೇಡ್ಲೆ ಅವಳು. ಇದು ಒಳ್ಳೆ ಸರಿ ಬಿಡು ನಿಂದು. ಪೊಲೀಸ್ನವ್ರು ಹಿಡ್ಕೊಂಡು ಹೋಗಂಟ ನಾನು ನಿಂತ್ಕೋಬೇಕು ತಾನೆ ನಾನು ಮಾತಾಡ್ಸ್ಕೊಂಡು.
ಸರಿ ಸರಿ ನಡಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.